ಹ್ಮ್ ಈ ರೇಂಜಿಗೆ ರೆಡಿಯಾಗಿ ಎಕಡೆ ಹೊಂಟದ ಸವಾರಿ?
ಅಯ್ಯೋ ದೇವ್ರೇ, ಹಾಂಗ ದಾಟಿದ ದಾಟ್ ಹೋಗ್ಬಿಡ್ತಿದ್ ನೋಡ್ನ ಇವ್ರ ಕೈಯಾಗ ಸಿಕ್ಕಾಕೊಂಡ್ ನೀನ್. ಅಯ್ಯ, ನಾ ಎಲ್ಲಿ ಹೋಗ್ಲಿ ಬಿಡ್ರಿ, ಇಲ್ಲೇ ಬಾಕಲ್ಲ ಕುಂದ್ರಾಕತ್ತಿದ್ದೆ.
ಅಲ್ಲ, ನಿನಗ ಮೊನ್ನೆ ಹೇಳೇನಿ, ನನ್ನ ಜುಬ್ಬ ಎಲ್ಲ ನೀಟಾಗಿ ಮಡಿಚಿ ಎತ್ತಿಡ ಅಂತೇಳಿ. ಎಲ್ಲ ತಗೊ ತಗೊಂಡು ಒಗದಿದ್ದಕ್ಕೂ ಒಂದು ಮೂಲೆ ತುರುಕಿ ಬಿಡ್ತೀಯಲ್ಲ, ಅವು ಮತ್ತೆ ಎಲ್ಲ ಮುದ್ದೆ ಆಗುದಿಲ್ಲ. ನಿನಗರ ಇಸ್ತ್ರಿ ಮಾಡೋದ ಗೊತ್ತ ಇಲ್ಲ.
ಅಯ್ಯ, ನಿಮ್ದೊಳೆ ಕತಿ ಆತು ಬಿಡು. ಅಲ್ಲ, ನೀವ್ ಆ ರೇಂಜ್ ಇಸ್ತ್ರಿ ಅರಿಬಿ ಮಾಡಿದ್ದು ಹಾಕೊಂಡು ಎಲ್ಲಿ ಹೋಗ್ಬೇಕಂತ ಮಾಡ್ರಿ?
ಅಯ್ಯಯ್ಯ, ನಮ್ಮ ನೂರ ಎಂಟು ಕೆಲಸ ಇರ್ತಾವು, ಎಲ್ಲ ನಿಮ್ಮ ಮುಂದೆ ಹೇಳಬೇಕನ? ಹೌದು, ಹ್ಮ್ ನೀನು ಯಾಕ ಭಾಳ ಮಿಂಚಾಕತ್ತಿಲ್ಲ ಇವತ್ತು?
ನಾನ್ ದಿನ ಹಿಂಗ ಇರ್ತೇನೆ ಮಿಂಚು ಹಂಗ, ಆದ್ರೆ ನಿಮ್ಮ ಕಣ್ಣಿಗೆ ಕಾಣ್ಬೇಕಲ್ಲ.
ಓಹೋಹೋ, ಕೊಳ್ಳಾಗ ಸರ ಸಣ್ಣದ ಹಾಕೊಂಡಿ ಬಿಡು. ದನಕ್ಕೆ ಕೊಳ್ಳಾಗ ಗೆಜ್ಜಿ ಸರ ಹಾಕದಂಗ ಆಗೈತ್ ನೋಡು.
ಅಲ್ರಿ, ನೀವೇನ್ ನನ್ನೇನ್ ಹೊಗಳಿದ್ರೆ ಏನ್ ಬೈದ್ರೆ? ಅಲ್ಲ, ನಿಮ್ ಕಣ್ಣಾಗ ನಾ ಏನ್ ದನ ಕಣ್ಣ ಕಾಣಕತ್ತನ್ನ?
ಅಲ್ಲ, ಏನ್ರ ಅಂದ್ರೂ ಒಂದ್ ಅಂತಿದಿ, ಸುಮ್ಮನೆ ಇದ್ರೂ ಒಂದ್ ಅಂತಿದಿ. ಯಾಕ ಚಂದ ಕಾಣಾಕತ್ತಿ ಅಂತ ಹೊಗಳಿದ್ರು ಮತ್ ಬೇದಂಗ ಕಾಣಿಸುತ್ತ ನಿನಗ?
ನಿಮ್ ಕಣ್ಣಿಗೆ ಒಟ್ ನಾ ಚಂದ ಕಾಣುವಂಗಿಲ್ಲ ನೋಡು, ಅದಕ್ಕೆ ಹಂಗಂತೀರ್ ನನಗ.
ಹೌದು, ಎಲ್ಲಿ ಕಾಣವಲ್ರಲ್ಲ ನೀನ್ ಸೊಸ್ತ್ಯಾರ ಎಲ್ಲಿ ಹೋಗ್ಯಾರ?
ಅವೆಲ್ಲ ಹಾಳಾಗಿ ಹೊಕ್ಕವ. ಈಕೆ ಬಿಕ್ ಸೌಂದರ್ಯ ಅರ್ಬಿ ಒಗ್ಯಾಕತ್ತಾಳ, ಈಕೆ ಬಿಕ್ ಐಶ್ವರ್ಯ ಮುಸ್ರಿ ತಿಕ್ಕಾಕತ್ತಾಳ. ಮಾತಾಡ್ಕೊಂತ ಮಾತಾಡ್ಕೊಂತ ಅದನ್ನ ಮೂರ್ ಹೊತ್ತು ಮಾಡ್ತಾರ ಅವ್ರ ಕೆಲ್ಸ.
ಅಲ್ಲ, ಮತ್ ನೀ ಸೊಸಿ ಆದಾಗ ಹೆಂಗ್ ಕೆಲಸ ಮಾಡಿಯಲ್ಲ, ಹಂಗ ನೀನ್ ಸೊಸ್ತ್ಯಾರ ಮಾಡಾಕತ್ತಾರ ಈಗ.
ಈಗೇನಾಗ್ಬೇಕು ಹೇಳ್ರಿ ನನ್ನಿಂದ? ಒದ್ರ ನಿಂದ್ರಸ್ಕೊಂಡ್ರಲ್ಲ ನನ್ನ.
ಅಲ್ಲ, ಗೆಳತಿಯರೆಲ್ಲರೂ ಕೂಡಿ ಎಲ್ಲಾರ ಪೈನಾಗೇನ ನಡಿಸಿ ಗಿಡ್ಸಿರ ಮತ್ತೆ ನಮಗೆ ಹೇಳೋದಕ್ಕೆ ಅದ?
ಅಲ್ಲ, ನಿನ್ನೆ ನಿನ್ನೂ ಕರ್ಕೊಂಡು ಹೋಗಿಲ್ಲ, ನಾವು ಎಲ್ಲಾರು ಕೂಡ ಉಂಡು ಬಂದೀವಿ. ಬರೇ ಪದೇ ಪದೇ ಇದನ್ನ ಮಾಡೋಣ, ಮಾಡಕ್ ಕೆಲ್ಸ ಇಲ್ಲ ನಮ್ಗೆ.
ಅಯ್ಯೋ, ನಿಮ್ ಕೆಲಸ ಭಾಳ ಅದಾವ ತೋನಿ. ಹೌದು, ಈಕಿ ನಿನ್ನ ಸೊಸಿ ಬರ್ತಾಳ ಅಂತ ಇಲ್ಲ ಅಂತ ಎರಡನೇದಾಕಿ?
ಅಯ್ಯೋ, ಅವ ಬರುವಲ್ಲ, ಮುಲ್ಲ ಅವ್ರ ಮುಲ್ಲ. ಅವನು ಹೋಗಿ ಅಲ್ಲೇ ಹುಬ್ಬಳ್ಳಿ ಕುಂತಾನ.
ಹುಬ್ಬಳ್ಳಿಗೆ ಹೋಗ್ಯಾನ ಯಾಕ?
ಏನೈತೇನ್ರಿ, ಫೋನ್ ಹಚ್ಚಿದ್ನಿ ಹುಬ್ಬಳ್ಳಿ ಆಗದಾನೇವ ಅಂತಂದ.
ಆಕಿನ್ ಹೆಂಗಾರ ಮಾಡಿ ಕರ್ಕೊಂಬಾ ನಮ್ಗ, ಬರೀ ಇದನ್ನ ಮಾಡ್ಕೊಂತ ಹೋಗ್ತಾರ ನವ್ರಿ.
ಅವ್ರಿಬ್ಬರದು ಗಂಡ ಹೆಂಡತಿ ಜಗಳ ಐತಿ. ನನಗೆ ಒಂದ್ ಫೋನರ್ ಹಚ್ಚಾಳಕಿ ಬುಬ್ಬಣಿ ಬರ್ಲಿಕ್ಕಿನ ಮಾಡ್ತಾನಕಿನ.
ಅಲ್ಲ, ಆಕೆ ಹಚ್ಚಬೇಕು ಅನ್ನೋದು ಏನೈತಿ, ನೀ ಹಚ್ಬೇಕಾಗಿತ್ತು.
ನಾನು ಅತ್ತಿ ಅನ್ಸ್ಕೊಂಡನ್ರಿ, ನಾ ಯಾಕೆ ಅಕ್ಕಿ ಮುಂದೆ ಸೋಲ್ಬೇಕು? ಅತ್ತಿಯಾರ ಹೆಂಗದಿರಿ, ಆರಾಮದಿರ ಅಂತ ಆಕಿ ಕೇಳಿದ್ರೆ ನಾ ಹೇಳ್ತಿದ್ದೆ ಆಕಿಗೆ. ಸೊಟ್ಟ ಮರಿ ಒಂದು ಫೋನಿನ ಸಂಬಂಧ ಗಂಡನ ಮನೆ ಬಿಟ್ಟೋಯ್ತು, ಅವ್ರ ಮನೆ ಕುಂತಾಳ. ಎಷ್ಟು ತಿಂಡ್ರು ಬರ್ದಕ್ಕಿದು.
ಅದೇನ್ರ ಯಾಕೆ ಆಗೋದ್ಯಾಕ, ಮನಿ ಹಿರಿಯರಾಗಿ ನಾವು ಅವಕ್ಕೂ ಜಗಳ ಬಗೆ ಹರಿಸ್ಬೇಕು. ಅಂತ ಅದ್ ಕುತ್ಕೊಂಡು ಅವಕ್ಕನ್ ಹಂಗ ಅಟ್ಟಕ್ಕ ಬಿಟ್ಟು ಬಿಟ್ರೆ ದಿನ ಅಂತಾರಲ್ಲ, ಚುಟ್ನ ಹಿಡಿದ್ರೆ ಬಿಟ್ಟು ನಿನ್ ಗೆಳತನ ಅನ್ನುವಂಗ ಈಟ್ ಇದ್ದಿದ್ದು ಊಟದ ಆಕತ್ತದ. ಹೆಂಗಾರ ಮಾಡಿ ಹೇಳವಂಗ ಕರ್ಕೊಂಬರೋಗಂತೆ.
ಕರ್ಕೊಂಬರೋಗ ಅಂತ ಹೇಳಿದ್ರೆ ದುಡ್ದಿದ್ ಪಗಾರ ಒಂದ್ ತಿಂಗಳದ್ ನಾನೇ ಇಟ್ಕೋತಾನ ಅಂತ ಹೇಳ್ತಾನ ನೋಡ. ಆ ಪಗಾರ ಇಟ್ಕೊಂಡ್ ಆಕಿ ಮೊಬೈಲ್ ಕೊಡ್ಸ್ಕೊಂಡ್ ಕರ್ಕೊಂಬರೋದು ಮತ್ತಾಕಿನ. ಪಗಾರ ನಾ ಯಾಕೆ ಕೊಡಕ್ ಹೋಗ್ಲಿ?
ಮೊಬೈಲ್ ಬೇಕಾ ಅಂತ ನೀಗಕ್ಕಿಗೆ ಬೇಕಾ ಅಂದ್ರೆ ಒಂದ್ ಸಣ್ಣ ತಂದು ಕೊಟ್ರ ಆತ್ ಬಿಡು.
ಅಲ್ಲ, ಸಣ್ಣ ತಗೊಂಡ್ ನಿಮ್ಮಂಗ ಇಟ್ಕೊಂಡ್ ಕಿಶೆದಾಗ ಇಟ್ಕೊಂಡ್ ಅಡ್ಡಾಡ ಅಂದನ ಆಕಿಗೆ. ಸಣ್ಣ ತಗೊಳಕೆಲ್ರಿ ಈಕಿ, ದೊಡ್ಡ ತಗೊಂಡ್ ಕಾಸು ಅದ್ರ ಮುಂದೆ ನಿಂತ ಡ್ಯಾನ್ಸ್ ಮಾಡಾಕಿ. ಅದಕ್ಕ ಅಲ್ಲೇ ನಿಮ್ಮ ಅಪ್ಪನ ಮನ್ಯಾಗ ಇಸ್ಕೊಂಬಾ ಅಂತ ಹೇಳಿ ನಾನು. ಅವರಪ್ಪ ಯಾವಾಗ ಕೊಡಿಸ್ತಾನ ಬರವಾಳ ತಣ್ಣಗೆ ಇರ್ ನೀವು. ಈಗೇನ್ರ ನಾ ಒಂದ್ ಈಟ್ ಬಾ ಅಂತ ಫೋನ್ ಹಚ್ಚಿದ್ರೆ ಮತ್ತೆ ಅದನ್ನ ಹಿಡ್ಕೊಂಡು ನಿಂತು ಬಿಡ್ತಾಳ ಈಕಿ. ನೀ ನಾವ ಕೊಡಿಸ್ಬೇಕಾಕತಿ. ಇಟ್ ದಿನ ಅದಾಳ ಹೆಂಗೆ ಇದ್ರು ಇನ್ನೊಂದ್ ನಾಲ್ಕು ದಿನಕ್ಕೆ ಅವ್ರಿಗೆ ಬೇಸರ ಕಳ, ಅವ್ರ ತಂದು ಬಿಟ್ಟು ಹೋಕಾರ.
ಹಂಗಂತೀಯಲ್ಲಿ?
ಏ, ಮತ್ತೇನ್ ಗುದ್ದಾಡ್ಕೊಂತ ನಿಂದ್ರದ ಅವ್ರ ಸಂಬಂಧ? ಯಾವ ಇದನ್ ಮಾಡ್ಯಾನ? ಈ ಕಚ್ಚಾಡ್ದ್ರ ಕಮ್ಮಿ ಆಗೈತಿ. ಮೂರು ಇದ್ದಿದ್ರ ಹಂಗ ಒಂದನ್ ಒಂದ್ ನೋಡಿ ಕಚ್ಚಾಡ್ತಿದ್ವು. ಈಗ ಎಡ ಆಗ್ಯಾವಲ್ಲ, ಒಂದ್ ತಿಕ್ಕುದ್ ಮಾಡಿದ್ರ ಒಂದ್ ತೊಳಿದ್ ಮಾಡ್ದ ತಣ್ಣಗ ಅದಾವತ್ತ, ಮನಿನೂ ತಣ್ಣಗ ಐತಿ.
ಏನು ಏನು ಈ ವಯಸ್ಸಿನ ನಾವು ಮೊಮ್ಮಕ್ಕಳನ್ನ ಆಡಿಸ್ಬೇಕು ಅಂತದ್ ಕೂತ್ಕೊಂಡು ಏನು ಬರೀ ಇವ್ರ ಜಗಳನ ಕೇಳೋದಾಗಿತ್ತು ನಾವು. ಮತ್ತ ಮತ್ತ ಏನಾರ ಐತನ?
ಏನ್ರಿ ಮತ್ತ ಐತಿನ ಅಂತ ಕೇಳಾಕತ್ತಿರ್ಲ, ಯಾಕ ಏನದು ಮತ್ತಿರುದು?
ಅಯ್ಯ, ಚಾಕಿ ಏನಾರ ಐತನ ಅಂತ ಕೇಳಿದೆ.
ಚಾನಾ? ಚಾ ಡಬರ್ ಯಾವಾಗ ಹರಿಗಡ್ದತ್ತದ, ಒಲಿ ಮ್ಯಾಗ ಇಟ್ಟಿದ್ದಾರ ನೋಡ್ರಿ.
ಡಬ್ರಿ ನೋಡಕ್ ಹೋಗ್ಲಿ ನಾನು?
ಅಲ್ಲ, ನಿಮ್ದೇನ್ ತಿಳಿಯವಲ್ದಲ್ಲ ಹಕ್ಕಿಕತ್ತಿ ನನಗ.
ನನಗೂ ನಿಂದ ತಿಳಿವಲ್ದ, ಈ ರೇಂಜಿಗೆ ರೆಡಿಯಾಗಿ ಎಲ್ಲಿ ಹೊಂಟಾಳಿಕಿ ಅಂತೇಳಿ.
ಅಯ್ಯ, ನಾ ಎಲ್ಲಿ ಹೋಗ್ಲಿ ರೀ, ಹಂಗ ಅಡ್ಡಾಡ್ಕೊಂತ ಬಂದ್ರಾತಪ್ಪ ಅಂತ ಒಂದ್ ರೌಂಡ್ ಹೊಂಟಿದ್ ನೋಡು.
ಬಾರೇ ಹೋಗೋಣ, ಪ್ರೀತಿ ಮಾಡೋಣ.
<laughs> ಯಾಕ್ರಿ, ನನ್ ನೋಡಿದ್ರೆ ನಿಮ್ಗೆ ಗೊತ್ತ ಹಾಡು ಹೇಳೋಂಗಾಗತ್ತನ?
ಏ ಹೇಳಿಲ್ಲ, ಯಾಕೋ ಒಂಥರ ಚಂದ ಕಾಣಕತ್ತಿ ಇವತ್ತಂತ ಹೇಳಿ.
ಬಾರೋ ಹೋಗೋಣ, ಪ್ರೀತಿ ಮಾಡೋಣ.
ಪ್ರೀತಿ ಮಾಡಿ ಅಂದ್ರೆ ಮಕ್ಕಳಾಗೋಣ.
ಮಾಡಬೇಡಿ ಅಂದ್ರೆ ಮಕ್ಕಳ ಮಾಡೋಣ.
ಕದ್ದು ಮುಚ್ಚಿ ಕದ್ದು ಮುಚ್ಚಿ ಮಾಡೋದಿಲ್ಲ ಮಾಡೋದಿಲ್ಲ ಆಗಿನ ಕಾಲ.
ಕುಲ್ಲಂ ಕುಲ್ಲ ಕುಲ್ಲಂ ಕುಲ್ಲ ಕುಣಿಯೋದೆಲ್ಲ ಕುಣಿಯೋದೆಲ್ಲ ಈಗಿನ ಕಾಲ.
ಬಾರೇ ಹೋಗೋಣ, ಪ್ರೀತಿ ಮಾಡೋಣ.
ಅತ್ತಿಯರ ಮಾವಾರ ಹಾಡು ಸೂಪರ್ ಬಿಡ್ರಿ.
ಅಯ್ಯೋ ರೀ, ಕೈ ಬಿಡ್ರಿ, ಬಂದ್ಲಿಕ್ಕೆ ಐಶ್ವರ್ಯ.
ಆ, ಹಾಡ ಹ್ಮ್ ಎಲ್ಲಿದ್ದೇವ ಹಾಡ? ಏನಿಲ್ಲ, ಹಂಗ ನಾವು ಮಾತಾಡಕತ್ತಿದ್ವಿ.
ಮಾವಾರ, ನಾ ಎಲ್ಲ ಕೇಳಿಸ್ಕೊಂಡ್ ನಡ್ರಿ.
ಅಯ್ಯೋ ನಿಮ್ಮ ನಿಮ್ಮ ಆಕೆ ಏನ್ ಕೇಳೋದಿಲ್ಲ ಅಂತ ತಿಳ್ಕೊಂಡ್ರೇನ? ಏನ್ ಕಿವಿ ಹಾಳಾಗಿ ಹೋಗ್ಯಾವ ಅಂತ ತಿಳ್ಕೊಂಡ್ರೆ? ಇಂಥವೆಲ್ಲ ಬಾಳ್ ಚಂದ ಕೇಳ್ತಾವ ಆಕಿಗೆ. ಅದ ನಾ ಬಾಕಲ್ಲ ಕುಂತ ಏನಾರ ತಗೊಂಡ್ ಬಾರವ, ಓದ್ ಕೊಡುವ ಅನ್ನಂದ್ರ ಅಟ್ಟ ಕೇಳಂಗಿಲ್ಲ ಆಕಿಗೆ.
ಅತ್ತಿಯರ.
ಏನವ?
ಹ್ಮ್ ಏನಿಲ್ಲ ನೋಡ್ರಿ.
ನಿಮ್ಮ ಮಾವಾಗ ಒಂದ್ ಕಪ್ ಚಾ ಅಂತ ತಂದು ಕೊಡು.
ಹ್ಮ್ ಆಯ್ತ್ ನೋಡ್ರಿ.
ಅಯ್ಯೋ ನಿಮ್ಮ ನಿಮ್ಮ ಮನೆ ಸ್ವಸ್ಥ ಇರ್ತಾರ, ಕೈ ಕಾಲಿಗೆ ಸಿಗ್ತಿರ್ತಾರ, ಅಂತಾರ ಮುಂದೆ ಇಂಥದೆಲ್ಲ ಮಾಡ್ತಿರಲ್ ನೀವು, ಎಲ್ಲಿ ಬುದ್ಧಿ ಇಟ್ರಿ?
ಅಲ್ಲ ಅಲ್ಲ ಅಲ್ಲ, ಈಕಿನ್ ನೋಡ್ತಿರ ಈಕಿನ್ನ. ಅಲ್ಲ, ನಾ ಹಾಡ್ದಂಗ ಇಷ್ಟೋ ಮಟ ನನಗೆ ಸಾಥ್ ಕೊಟ್ಟು ಮತ್ತೀಗ ಸೊಸಿ ಬರೋತ್ತಿಗೆ ಅದು ನಾನು ಬೈತಾಳ. ಅಡ್ಡಿ ಇಲ್ಲ ಅಲ್ಲಿ ನೀನು.
ಹ್ಮ್ ನೀವ್ ಹಾಡಕತ್ತಿರಂತ ನನಗೂ ಬರ್ತಿತ್ತಂತೆ, ನಾನು ಒಂದ್ ನುಡಿ ಹಾಡಿನಿಪ್ಪ.
ನೀನ್ ಅದಿಯಲ್ಲ ಆಟ ಇಟ ಕಿಲಾಡಿ ಇಲ್ಲಿ ನೀನು.
ನಾನು ಬರೇ ಕಿಲಾಡಿ ಆದ್ರೆ ನೀವು ಜಗತ್ ಕಿಲಾಡಿ ಇದ್ದೀರಿ. ಚಾ ಅಂದ್ರಲ್ಲ ತರಾಕ್ ಹೇಳ ಬರ್ರಿ, ನಿಮ್ ಸಸಿ ಕುಡಿ ಬರ್ರಿ.
ನಡಿ ಮರೆಯ, ಚಾ ಸಂಬಂಧ ಇಷ್ಟೆಲ್ಲ ಆತ ನೋಡ್ ಗುದ್ದೆ ಆಟ.
ಬಿಟ್ರೆ ಇನ್ನೂ ಬಾಬಾ ಗುದ್ದಾಟ ಮಾಡ್ತಿದ್ರಿ. ಬರ್ರಿ, ಚಾ ಕುಡಿ ಬರ್ರಿ.
ಯಾಕ ಒಂಥರ ಚೆನ್ನಾಗ್ ಕಾಣಕತ್ತಿದ್ ನೋಡಿ ಇವತ್ತು.
ಕರಿಲ್ಲ ಸ್ವಸ್ತಾರನ?
ಹ್ಮ್, ಬೇಡ ಬೇಡ ಬೇಡ. ಹ್ಮ್, ಚಾ ತುಂಬ.
ಹೌದು, ಎಲ್ಲಿ ಹೋಗಿಲ್ಲ ಇವತ್ತ? ಮನ್ಯಾಗ ಇದ್ರಿ ಮುಂಜಾನಿಂದ?
ಅಯ್ಯೋ, ನಾ ಎಲ್ಲಿ ಹೋಗ್ಲಿ, ಅದು ನಿನ್ ಬಿಟ್ಟ ನಾ ಹೋಕೇನೆ? ಹಗ್ಗ ನೀನು ನೀನ. ಅಲ್ಲ, ಯಾವತ್ತರ ಹೋಗಿದ್ ನೋಡಿ ಏನ ನಿನ್ ಬಿಟ್ಟು ಬಿಟ್ಟಾನ?
ಹ್ಮ್ ಯಾಕ ಬಾಳ ಓವರ್ ಆತ. ಬರ್ರಿ, ಚಾ ಕುಡಿ ಬರ್ರಿ.
ಹೌದು, ನಿನ್ ಗೆಳತಿಯರು ಎಲ್ಲಿ ಕಂಡೇ ಇಲ್ಲ ಮುಂಜಾನೆಗಿಂದ? ನೀನು ಎಲ್ಲಿ ಹೋಗೇ ಇಲ್ಲ. ನಿನ್ನೆ ಬಜಿ ಗಾರ್ಗಿ ಹೋಳ್ಗಿ ಆವಿ ಅಂತ ತಿಂದಿದ್ದ ದಿನ ಅರ್ಗಿಲ್ಲ ಏನೈತೆ? ಯಾಕೆ ಗೆಳತಿಯರ್ನು ಬಂದಿಲ್ಲ, ನೀನು ಹೋಗಿಲ್ಪ.
ನಿಮ್ದೇನೆ ಕರಿ ಅಂತೇಳಿ ರಾತ್ರಿ ಫುಲ್ ಪಾರ್ಟಿನ? ಎಷ್ಟೊತ್ತಿಗೆ ಬಂದು ಬಿದ್ಕೊಂಡ್ರಿ? ನಾನು ನೋಡ್ಲೇ ಇಲ್ಲಲ್ಲ.
ಪಾರ್ಟಿನ? ಹಗ್ಗ ನೀನು ನಿನ್ನ ಮದ್ದಿಂದ ಗುಂಡಿದ್ದ ಕರ್ಗಿರ್ಕಿಲ್ಲ, ಎಲ್ಲಿ ಪಾರ್ಟಿ ಮಾಡ್ತಿದ್ದಿ? ಹಂಗ ಒಂದ್ ಈಟ್ ಚಾದ ಅಂಗಡಿ ಕುಂತ್ ಮಾತಾಡಿದ್ವಿ ಎಲ್ಲಾರು. ಅವ್ರವ್ರವ್ರ ಮನಿಗೆ ಹೋದ್ರು, ನಾನು ಬಂದವನ ಆಗ ಮಕ್ಕೊಂಡ್ ನೋಡು. ಕೇಳ ಸಸ್ತ್ಯಾರನ್ ಬೇಕಂದ್ರು.
ಕೇಳೇ ಎಲ್ಲ ವಿಚಾರಿಸೇನೀಗ ಎಷ್ಟು ಗಂಟೆಗೆ ಬಂದಿರ ಅನ್ನೋದೆಲ್ಲ ಗೊತ್ತೈತಿ, ಕರೆ ಹೇಳ್ರಿ. ನೀವು ಇಷ್ಟೆಲ್ಲ ಮಾಡಾಕತ್ತಿದ್ದು ಮಸ್ಕ ಹೊಡ್ಯಾಕ ಅನ್ನೋದು ನನಗೆಲ್ಲ ಗೊತ್ತಾಗೈತಿ. ಕರೆ ಹೇಳ್ರಿ, ಎಷ್ಟೊತ್ತಿಗೆ ಬಂದ್ರಿ?
ನಾನು ನಿನ್ನೆ ಬಂದಾಗ ಹನ್ನೊಂದುವರೆ ಆಗಿತ್ತನ. ಭಾಳ ತನಕ ಏನು ಹೋಗಿಲ್ಲ, ಹನ್ನೊಂದುವರೆಗೆ ಬಂದ್ಬಿಟ್ಟೆ ನಾನು.
ಕೇಳ್ತಾನೆ ಎಲ್ಲಾರನು, ನನಗೇನ್ ಯಾರು ಪರಿಚಯ ಇಲ್ಲ ಅನ್ನಂಗಿಲ್ಲ ಅವ್ರು. ಕೇಳ್ತಾನೆ ಅವ್ರನ್ನ, ಕೇಳಿ ಆಮ್ಯಾಗ ಮಾತಾಡ್ತೇನೆ ನಿಮ್ ಕೂಡ.
ಏಲೇ, ನಿಂದೊಳೆ ಕತಿ ಆತಲ್ಲ, ಬೇಕಾದರ್ನ್ ಕೇಳಿ. ನಾ ಅಂತೆ ಹನ್ನೊಂದುವರೆಗೆ ಮನೆಗೆ ಬಂದ್ಬಿಟ್ಟೆ.
ಅಲ್ಲ, ವಿಚಾರಿಸುತ್ತಿಗೆ ಅಂತಂದ್ರ ಅಲ್ಲಿ ಹೋಗಿ ಕುಂತ್ರಿಲ್ ನೀವು?
ಅಲ್ಲ, ಹೇಳಿನಿಲ್ಲ ಹನ್ನೊಂದುವರೆಗೆ ಬನ್ನಿ ಮನೆಗೆ ಅಂತ ಹೇಳಿ, ಇನ್ನ ಏನು ವಿಚಾರಿಸ್ತಿದ್ದಿ? ಏ ಏನು ಉಣ್ಣಾಕ ಅನ್ನಕೇನ ಕೋಳಿ ಸಾರು ಮಾಡಿದ್ರ? ನಾ ಅಂತ ಏನು ಉಣ್ಲಿಲ್ಪ. ಯಾಕಂತಂದ್ರ ಹೊಟ್ಟೆ ತುಂಬಿಟ್ಟಿತ್ತಂದ ಮದ್ದಿಂದಾಗ ಹೋಳ್ಗಿ ಗೀಳ್ಗಿ ಗಾರ್ಗಿ ಬಜ್ಜಿ ಅನ್ಕೊಂತ ಶಿಸ್ತು ತಿಂದ್ಬಿಟ್ಟಾನಿ. ಮತ್ ರಾತ್ರಿ ಎಲ್ಲಿ ಊಟ ಹೋಗ್ಬೇಕದು? ನಾನೇನು ಉಂಡಿಲ್ಪ, ಅವರ ಉಂಡ್ರು. ಮತ್ ನಾ ಹೋಕೇನಪ್ಪ ಅಂತ ಬಂದ್ಬಿಟ್ಟೆ.
ಪಾರ್ಟಿ ಮುಗಿಸ್ ಬರಗೊಡ್ದ ಒಂದೂವರೆ ಎರಡು ಗಂಟೆ ಆಗೈತಿ. ನೀವ್ ಹೆಂಗ್ ಬಂದ್ ಬಿದ್ಕೊಂಡ್ರಿ ಅನ್ನೋದು ನಿಮಗ ಖಬರಿಲ್ಲ, ಮತ್ ನನ್ ಮುಂದ್ ಮಾತಾಡಕತ್ರಿ. ಸ್ವಸ್ತ್ಯಾರ ಅದಾರ ಅಂತೆ ಸುಮ್ಮನೆ ಅದನ್ನ ನಿಮ್ಗೇನು ಅನ್ಲಂಗ.
ಏ, ನಾವ್ ಹಂಗೇನು ಮಾಡ್ರಕ್ಕಿಲ್ಲಪ್ಪ, ನಾವ್ ಅಂತ ತಪ್ಪು ಮಾಡಾರಲ್ಲ ನಾವು.
ಏ ನಿಮ್ಮ ಮುಸಡ್ಯಾಗನ ಕಾರಾಯನಿ ತುರುಕ್ಲಿ, ನಮಗ್ ಗೊತ್ತಿಲ್ಲ ನಿಮ್ದು ಏನ್ ಅನ್ನೋದು. ಇದೇನ್ ಹೊಸ ಅದ ನನಗ?
ಮತ್ ಗೊತ್ತಿದ್ದು ಮತ್ತೆ ಕೇಳಾಕತ್ತಿದಿ.
ಹಾ, ನಮ್ಮದ್ ನಾವ ತಗೊಂಡ್ ಹೊಡ್ಕೋಬೇಕಂತ ಹೇಳಿ ನಮ್ ಗೆಳತಿಯರ ಮನೆಗೆ ಹೋಗಿ ಬರ್ತೇನೆ ನಾನು. ಚಾ ಕುಡ್ರಿ ನೀವು.
ಏ, ನಾನು ಚಾ ಕುಡೋದ್ ನನ್ ಗೆಳೆಯರ ಅಂತ ಹೋಕೇನ್ ತಡಿ. ಅಲ್ಲಿ ಮಠ ನಿಂದ್ರ ನಾನಾಟ್ ಚಾ ಕುಡಿ ಮಠ.
ಹ್ಮ್ ಇದು ಬೇರೆ ಮತ್ತ. ಏ, ಎಲ್ಲಿ ಹೋಗಿರಲೇ? ಚಾ ತರ್ತಾನಂತ ಹೋದಾರ, ಇನ್ನಾದ್ರೂ ಪತ್ತೆ ಕೈ ಇಲ್ಲಲ್ಲ.
ಏನ್ ಚಾದ ಅಂಗಡಿ ಹೋಗಿಗ್ರಿ ಏನೈತೆ?
ಅತ್ತಿಯರ ತರಾತಂತಡ್ರಿ.
ಮತ್ತೆ ತಗೊಂಬಾ ಲಗುನ.
ನಮ್ಮ ಅತ್ತಿದಂತಿ ಇಲ್ಲದಲ್ಲಿ ಕಾಟಕ್ಕಿದ. ಅಲ್ಲ, ಏನ್ ದೊಡ್ಡ ಬಿಸ್ನೆಸ್ ಮೀಟಿಂಗ್ ಐತೆ ಈಕಿದ ಅನ್ಬೇಕು. ಆ ಪತಿ ಒದರ್ತಾಳ ಹಂಗ ಒಂದ್ ಅತಿ. ಏ ಸೌಂದರ್ಯ, ಹಿಡಿಯಲೇ ಓದ್ ಕೊಡೋಗಕ್ಕಿಗೆ ನಮ್ಮ ಅತ್ತಿಗೆ ಚಾಟ.
ಯವ್ವ ಹಾಕ್, ಓದ್ ಕೊಟ್ಟು ಬರ್ತಾನೆ. ಯವ್ವ ಯವ್ವ ಯವ್ವ, ಯಾ ದೇವ್ರ ಸತ್ತಾನ ಯವ್ವ, ಹೆಂಗ ಮಾಡಿ ಸೀರೆ ಉಟ್ಟು ಬಿಟ್ಟಿ ಇವತ್ತ? ಅಲ್ಲ, ನಿಮ್ಮ ಮಾವಗೊಬ್ಬಂಗ ಚಾ ಕೊಟ್ಟಿ, ನಾ ಏನ್ ಕಣ್ಣ ಕಾಣವಲ್ಲ ನಿನಗೆ? ತಗೊಂಬರ್ತಾನ್ರಿ ಅತ್ತಿಯರ. ಅಲ್ರಿ ಅತ್ತಿಯರ, ಹಂಗೆ ಕಣ್ಣಾಕತ್ತೀರಿ ಸೀರೆ ಉಟ್ಟಿದ್ದಕ್ಕ? ನಾನ ಮತ್ತ ಉಟ್ಟೇರಿ ಹಂಗ, ಯಾವಾಗಾರ ಒಂದೊಂದ್ ದಿನ ಉಟ್ರಾತಂತೇಳಿ. ಹ್ಮ್, ಅಡ್ಡಿ ಇಲ್ಲ. ಯಾಕ ಇನ್ನೊಂದು ಹೊಟ್ಟೆ ಹಾಕ ಅತ್ತಿಗೆ. ಇವ ನಮ್ಮ ಅತ್ತಿರ ಏನದಾಳ ಇವ, ಒಂದ್ ಸೀರೆ ಉಟ್ರು ಸೇರಂಗಿಲ್ಲ, ಒಂದ್ ಪ್ಯಾಂಟ್ ಅಂಗಿ ಹಾಕೊಂಡ್ರು ಸೇರಂಗಿಲ್ಲ. ಹಾ ಕುಡೀರಿ, ಮತ್ತೆ ಯಾಕೆ ಇಟ್ಕೊಂಡು ನೋಡಾಕತ್ತೀರಿ?
ಅಲ್ಲ, ಇಟೋ ಮಟ ಎಂತ ಚಂದ ಇದ್ದಿ, ಈಗೇನ ಹುಚ್ಚನಾಯಿ ಕಡದ್ರಂಗ್ ಮಾಡಾಕತ್ತಿಯಲ್ಲ. ಆ ಕೊಳ್ಳ ಹಾಕಿದ ಗೆಜ್ಜಿ ಚೈನ್ ಬಾಳ್ ಬಿಗಿಗೈತ ನೋಡ, ಒಂದಿಟ ಸೈಡ್ ಮಾಡ್ಕೋದನ.
ಇದು ನಮ್ಮಪ್ಪ ನನಗ್ ಮದುವೆಯಾಗ ಮಾಡಿಸ್ಕೊಡ್ಸಿದ್ದು, ನೀವು ಮಾಡಿಸ್ಕೊಟ್ಟಿದ್ರಿನು ಎಟ್ಟಿತ್ತನ.
ಅಲ್ಲ, ನಾನರ ಏನ್ ಅನ್ಬಾರ್ದಂದ ನಿನಗ? ನಿಮ್ಮಪ್ಪ ಮಾಡಿ ಕೊಡಿಸಿದ್ದಕ್ಕನ ಚಂದ ಬಾಳ್ ಕಾಣಾಕತ್ತತಿ. ನಾ ಮಾಡಿಸ್ಕೊಟ್ಟಿದ್ರ ಅಷ್ಟು ಚಂದ ಕಾಂತಿರ್ಕಿಲ್ಲ ತಗೋ ಅದ. ಅದಕ್ಕ ಹೋಗಿ ಇನ್ನೊಂದು ಇದಕಿನ ದೊಡ್ಡದ್ ಮಾಡಿಸ್ಕೊಂಬ ಹೋಗಿ. ಊರಿಗೆ ಹೋಗಂತಾನೆ ನೀವು ಹೋಗುದೇ ಇಲ್ಲಂತಿ.